ದಡ ಗೆರೆ ಗೆರೆ ದಡ ಗೆರೆ ದಡ ಗೆರೆ ದಡ ಗೆರೆ ದಡ
ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು, ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು, ಕಿವಿಗೆ ಚುರುಕಿನ ಮಿದುಳಿಗೆ ಜಾಗ್ರತೆಯ ಪಾಠ ಹೇಳು ಆಟ ಕೆರೆದಡದಾಟ.
ಗೆರೆ ದಡ ಗೆರೆ ದಡ ಗೆರೆ ದಡ ಗೆರೆ ದಡ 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 ಗೆರೆ ದಡ ಗೆರೆ.
ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು, ಮೈಕೈ ಕಾಲಿಗೆ ಅನಾಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ. ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ, ಅತಿ ಸರಳವಾದ ಮುಗ್ಧರ ಆಟ ಅವ್ವ ಅಪ್ಪಚ್ಚಿ. ಕುದುರೆಯ ಸಾಲು, ಮೇಲೆ ಹಾರುವ ಸವಾರ, ಸಾಲಿನಲ್ಲಿ ಏರುವ ಭಾರ, ಜೊತೆಗೆ ಸವಾರನ ಬೆರಳುಗಳ ಊಹಿಸುವ ಸಮಸ್ಯೆ, ಇಷ್ಟೆಲ್ಲ ಜಟಿಲಗಳ ಆಟ ಕೀರ್ ಆಟ. ಮರವೇರಿದ ಮಂಗಗಳು, ಎಸೆದ ಕಡ್ಡಿ ತರಲು ಸಮಯದ ಬಿಡುವು, ಹಿಡಿಯಲು ಬಂದರೆ ಮತ್ತೆ ಮೇಲೇರು, ಇಲ್ಲ ಜಿಗಿದು ಮುಟ್ಟು ಕಡ್ಡಿಯ ಚೂರು. ಮರ ಏರುವ ಜಿಗಿಯುವ ಮೋಜಿನಾಟ ಮರಕೋತಿಯಾಟ. ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ, ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿಯಾಟ. ಕೋಲು, ದಾರಿಯ ಕಲ್ಲು, ಕೋಲು ಎಗರಿಸುವ ಜೋರು ಎಲ್ಲಾ ಸೇರಿ ಕೋಲು ಹಾರಿಸುತ್ತಾ ಸರಿಯುವುದು ದಾರಿ, ಸೋತವ ಕುಂಟಬೇಕು ಸರಿದ ದಾರಿ. ಕಲ್ಲ ಮೇಲಿಲ್ಲದ ಕೋಲನ್ನು ಹಿಡಿದರೆ ಗೆದ್ದೆ, ಇಲ್ಲ ಕುಂಟಿ ಕುಂಟಿ ಬಟ್ಟೆಯಾದೀತು ಒದ್ದೆ ಕಲ್ಲು ಪರಾಣಿ ಆಟದಲ್ಲಿ.
ನಾನು ಬರ್ತೀನಿ ತೇರ್ಗೆ.
ಟೋಪಿ ಅಥವಾ ಚೌಕವನ್ನು ಬಚ್ಚಿಟ್ಟು ಓಡಿ ಬೆನ್ನ ಹಿಂದೆ ಇಟ್ಟಿದ್ದಾಯಿತು. ಸೂಕ್ಷ್ಮ ಅರಿತರೆ ಪರವಾಗಿಲ್ಲ, ಮೈಮರೆತು ಕುಳಿತರೆ ಬೀಳುವುದು ಗಲಿತ. ಮೃದು ಹೊಡೆತಗಳ ಮೋಜಿನಾಟ ಟೊಪ್ಪಿಯಾಟ. ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ, ಕಣ್ಣ ಗುರಿ, ಬೆರಳ ಶಕ್ತಿಗಳ ಪ್ರಯೋಗ, ಜಾಗ ಯಾವುದಾದರೂ ಆದೀತು.
ಆಟಕ್ಕೆ ಕುಳಿತರೆ ಹಗಲು ರಾತ್ರಿ, ರಾತ್ರಿ ಹಗಲು. ಮನೆ ಮಂದಿಯ ಕೂಟ, ಬರೆದ ಮನೆಯಲ್ಲಿ ಕಾಯಿಗಳ ಸೆಣಸಾಟ, ಚೌಕಾಭಾರ. ಕಲ್ಲಿನೊಂದಿಗೆ ಕೈಯ ಕಸರತ್ತು, ಜೊತೆಗೊಂದು ಹಾಡಿನ ಸುತ್ತು, ಕುಳಿತಲ್ಲೇ ಒಂಟಿ ಜೋಡಿಗಳ ಊಹೆಯ ಮಸಲತ್ತು, ಗೊತ್ತಾಗದ ಕಳೆದ ಹೊತ್ತು ಅಣೆಕಲ್ಲಾಟ. ಹಾಡಿನಲ್ಲಿ ಸ್ಪರ್ಧೆ, ಭಾಷೆಯ ಬಳಕೆ, ಪ್ರಾಸದ ಹೇಳಿಕೆ ಇವೆಲ್ಲದರ ಅಭ್ಯಾಸ, ಜೊತೆಗೆ ಆ ಕಡೆಯಿಂದ ಈ ಕಡೆಗೆ ಹಾಯ್ದಾಟ, ಹಾಸ್ಪೀಸ್. ಕಾಲುಗಳ ಕಗ್ಗಂಟಿನ ಜೊತೆ ಜೊತೆಯಲ್ಲಿ ಹಾಡಿನಲ್ಲಿ ಹಾಸ್ಯದ ಚಟಾಕಿಗಳ ನಂಟು, ಮೈಯ ಬಗ್ಗಿಸಲು ಸುಲಭದ ಅವಕಾಶ ಅಡ್ಡಗೋಡಿ ಮ್ಯಾಲ. ಕಂಬ ಹಿಡಿದಿರುವವರು ಬಿಟ್ಟುಕೊಡದೆ ಸತಾಯಿಸುತ್ತಾರೆ. ಸೂಕ್ಷ್ಮದ ಅರಿವು, ಚುರುಕಾದ ಕಣ್ಣುಗಳನ್ನಿರಿಸಿಕೊಳ್ಳಲು ಇಲ್ಲಿ ಪಾಠ ಕಂಬದಾಟ. ಚಪ್ಪಾಳೆಯಲ್ಲಿ ಸೋತವಳು ಓಡಿ ಹಿಡಿಯಬೇಕಿಲ್ಲಿ ಜೂಟಾಟದಲ್ಲಿ. ಬಿರುಸಿನ ಓಟದ ನೋಟ, ಕೈಗೆ ಸಿಕ್ಕದೆ ನುಣುಚಿಕೊಳ್ಳುವ ಅತಿ ಸುಲಭದಾಟ ಜೂಟಾಟ. ಸಣ್ಣ ಬಟ್ಟೆಯ ತುಂಡು ಕಟ್ಟಿದಾದ ಕತ್ತಲು, ಆದರೆ ತೆರೆದ ಕಿವಿ. ತಪ್ಪಿಸಿಕೊಳ್ಳುವವರ ಸುಳಿವು ಹಿಡಿಯುತ್ತಾ ಅವರತ್ತ ಓಟ, ಬಲು ಮೋಜಿನಾಟ, ಕಣ್ಣು ಕಟ್ಟಾಟ. ಎಲ್ಲರಿಗೊಂದೊಂದು ರಹಸ್ಯ ಹೆಸರು. ಆ ಕಡೆಯ ಸಾಲಲ್ಲಿ ಒಬ್ಬಳ ಕಣ್ಣು ಮುಚ್ಚಿ ರಹಸ್ಯ ಹೆಸರಲ್ಲಿ ಕರೆದು ನಯವಾಗಿ ಮೂಗುಗಿಲ್ಲಿಸಿ ಹಿಂತಿರುಗಿಸಲಾಗುತ್ತದೆ.
ಗೀತಾ.
ಕಣ್ಣು ಬಿಟ್ಟ ಕೂಡಲೇ ಚಿವುಟಿದವಳ ಹಿಡಿಯಬೇಕು. ಹುಳ್ಳ ಹುಳ್ಳನೆ ಮನಸ್ಸಿನವಳನ್ನು ಹಿಡಿಯುವ ಮನಃಶಾಸ್ತ್ರದ ಮೊದಲ ಪಾಠಗಳ ಆಟ ಮೆಲ್ಲಗೆ ಬಂದು ಗೆದ್ದೆ ಹೋಗು.
ಜಿಂಕೆಯ ಓಟ, ಗೆರೆ ತಪ್ಪಿಸಿ ಅತ್ತ ಇತ್ತ ಹಾಯುವ ಚಾಕಚಕ್ಯತೆಯ ಕೊಕ್ಕೊಟ್ಟು ಸೂಕ್ತ ಸಮಯದಲ್ಲಿ ಜೊತೆಗಾತಿಯ ಸಹಾಯ ಪಡೆಯುವ ಸಂಘಶಕ್ತಿಯ ಅರಿವು ಮೂಡಿಸುವ ಓಟದ ವ್ಯಾಯಾಮದಾಟ ಕೊಕ್ ಆಟ. ಆಕಾಶದತ್ತ ಜೀಕಿ ಹರ್ಷದ ಮಾಲೆ ಉಯ್ಯಾಲೆ.